ಯುಗಾದಿ ಹಬ್ಬ ಅಂದರೆ ನಮ್ಮನೇಲಿ ಕಡಲೆಬೇಳೆ ಹೋಳಿಗೆನ ಮಾಡೇ ಮಾಡ್ತೀವಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು 250 ಗ್ರಾಮ್ ಆಗುವಷ್ಟು ಕಡಲೆಬೇಳೆನ 1 ಗಂಟೆ ನೆನೆಸಿ ಅದನ್ನು ಕುಕ್ಕರ್ಗೆ ಹಾಕಿ ಅದಕ್ಕೆ 2 ಲೋಟ ನೀರು ಸೇರಿಸಿ 3 ವಿಸಲ್ ಬರೋವರೆಗೆ ಬೇಯಿಸಿ, ನಂತರ ಇದರ ನೀರನ್ನೆಲ್ಲ ಬಸಿದು ಇದಕ್ಕೆ 250 ಗ್ರಾಮ್ ಆಗುವಷ್ಟು ಬೆಲ್ಲ ಹಾಗೂ ಸ್ವಲ್ಪ ಕಾಯಿ ತುರಿ, 2 ಏಲಕ್ಕಿ ಪುಡಿ ಸೇರಿಸಿ ಚೆನ್ನಾಗಿ ಕುದಿಸಿ ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕಿ ಹೂರಣನ ತಯಾರಿಸಿಟ್ಕೊಳ್ಳಿ. ಈಗ ಕಣಕನ ರೆಡಿ ಮಾಡೋಕ್ಕೆ 250 ಗ್ರಾಮ್ ಆಗುವಷ್ಟು ಮೈದಾ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಅರಿಶಿನ ಪುಡಿ ಸೇರಿಸಿ ಮಿಕ್ಸ್ ಮಾಡಿ, ನಂತರ ನೀರು ಸೇರಿಸಿ ಮಿಕ್ಸ್ ಮಾಡಿ, ಕೊನೆಗೆ ಕೊಬ್ಬರಿ ಎಣ್ಣೆ ಹಾಕಿ 2 ಗಂಟೆಗಳ ಕಾಲ ಅದನ್ನು ನೆನೆಯಲು ಬಿಡಿ. ನಂತರ ಈ ಕಣಕನ ಕೈಯಲ್ಲಿ ತಟ್ಟಿ ಮೊದಲೇ ಮಾಡಿಟ್ಟ ಕಡಲೆಬೇಳೆ ಹೂರಣನ ಉಂಡೆ ಕಟ್ಟಿ ಅದರ ಒಳಗಡೆ ಇಟ್ಟು ಪೂರ್ತಿ ಕವರ್ ಮಾಡಿ ಸ್ವಲ್ಪ ಮೈದಾನ ಡಸ್ಟ್ ಮಾಡಿ ಅದನ್ನು ಲಟ್ಟಿಸಿ ಕಾದ ತವಾದ ಮೇಲೆ ತುಪ್ಪ ಹಾಕಿ 2 ಬದಿ ಬೇಯಿಸಿದರೆ ರುಚಿಯಾದ ಕಡಲೆಬೇಳೆ ಹೋಳಿಗೆ ಸವಿಯಲು ಸಿದ್ಧ.